ಇಷ್ಟು ಸಿಲ್ಕಿ ಮತ್ತು ಶೈನಿಂಗ್ ಹೇರ್ ಯಾರಿಗೆ ಇಷ್ಟ ಇರಲ್ಲ ಹೇಳಿ? ಹೌದು, ಎಲ್ರಿಗೂ ಈ ರೀತಿ ನಮ್ಮ ಕೂದಲು ತುಂಬ ಶೈನಿಂಗ್ ಮತ್ತು ಸಿಲ್ಕಿಯಾಗಿ ರೇಷ್ಮೆ ರೀತಿ ಇರೋದಕ್ಕೆ ಎಲ್ಲರೂ ಬಯಸೇ ಬಯಸ್ತಾರೆ ಮತ್ತು ಹೆಲ್ದಿಯಾಗೂ ಕೂಡ ಇರಬೇಕು. ಈ ರೀತಿ ನಮಗೆ ಯಾವುದೇ ಕೂದಲಿನ ಸಮಸ್ಯೆ ಇಲ್ಲದಲೇ ನಮ್ಮ ಕೂದಲನ್ನು ಹೇಗೆ ಆರೋಗ್ಯವಾಗಿ ಇಟ್ಕೊಳ್ಳೋದು ಮತ್ತು ಇಷ್ಟು ಶೈನಿ ಮತ್ತು ಸಿಲ್ಕಿಯಾಗಿ ಹೇಗೆ ಇಟ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ನೋಡ್ತಿರೋರೆಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರ. ನಾನು ನಿಮ್ಮ ಗೀತಾಂಜಲಿ. ನೀವು ನೋಡ್ತಾ ಇದ್ದೀರಾ Knowledge is power Kannada channel. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇರ್ ಕೇರ್ ರೊಟೀನ್ ಮತ್ತು ಮನೆಯಲ್ಲೇ ಮಾಡ್ಕೊಳ್ಳೋ ಅಂಥ ಹೇರ್ ಕೇರ್ ರೊಟೀನ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಒಂದು ಬೌಲ್ಗೆ ಒಂದೂವರೆ ಲೋಟದಷ್ಟು ನೀರು ಹಾಕಿದ್ದೀನಿ. ಅದ್ರ ಜೊತೆಗೆ ಎರಡು ಸ್ಪೂನಷ್ಟು ಅಗಸೆ ಬೀಜ ಅಗಸೆ ಬೀಜನ ಹಾಕಬೇಕು. ಈ ಅಗಸೆ ಬೀಜದಲ್ಲಿರುವ ಒಮೆಗಾ ತ್ರೀ ಅಂಶವು ಕೂದಲು ಉದುರುವುದನ್ನು ತಡೆಯುತ್ತದೆ ಮತ್ತು ವಿಟಮಿನ್ ಬಿ ದೃಢವಾದ ಮತ್ತು ಆರೋಗ್ಯಕರ ಕೂದಲಿನ ಬೆಳವಣಿಗೆಗೂ ಸಹ ಸಹಾಯ ಮಾಡುತ್ತದೆ. ಅದಲ್ಲದೆ ಅಗಸೆ ಬೀಜದಲ್ಲಿರುವ ವಿಟಮಿನ್ ಇ ಅಂಶವು ನೆತ್ತಿಗೆ ಪ್ರಯೋಜನಕಾರಿಯಾಗಿದ್ದು ಅದು ಕೂದಲಿನ ಬೆಳವಣಿಗೆಯನ್ನು ತುಂಬ ಉತ್ತೇಜಿಸುತ್ತದೆ. ಈಗ ನಾವು ಒಂದೂವರೆ ಗ್ಲಾಸ್ಗೆ ಎರಡು ಸ್ಪೂನಷ್ಟು ಅಗಸೆ ಬೀಜನ ಹಾಕಿ ಒಲೆ ಮೇಲಿಟ್ಟು ಚೆನ್ನಾಗಿ ಕುದಿಸ್ಬೇಕು. ಒಂದು ಏಳರಿಂದ ಎಂಟು ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ಕುದಿಸ್ಬೇಕು. ಸಣ್ಣ ಉರಿಲಿ ಕುದಿಸ್ಬೇಕು. ಈ ಅಗಸೆ ಬೀಜ ಚೆನ್ನಾಗಿ ಬೆಂದ ಮೇಲೆ ಅದು ಒಂದು ಜೆಲ್ ರೀತಿ ಫಾರ್ಮ್ಯಾಟ್ ಆಗುತ್ತೆ. ಅದನ್ನು ನಾವು ನಮ್ಮ ತಲೆಯ ಕೂದಲಿನ ಬುಡಕ್ಕೆ ಹಚ್ಚಿದ್ರೆ, ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡೋದ್ರಿಂದ ನಮ್ಮ ಕೂದಲಿನ ಬೆಳವಣಿಗೆ ತುಂಬ ಚೆನ್ನಾಗಾಗುತ್ತೆ ಮತ್ತು ಕೂದಲು ಉದುರುವುದನ್ನು ತಡೆಗಟ್ಟುತ್ತೆ. ಮತ್ತು ನಮಗೇನಾದರೂ ಡ್ಯಾಂಡ್ರಫ್ ಇದ್ದರೆ ಅದನ್ನು ಸಹ ತಡೆಗಟ್ಟುತ್ತೆ. ಮತ್ತು ಈ ಅಗಸೆ ಬೀಜದ ಜೆಲ್ ನಮ್ಮ ಕೂದಲನ್ನು ತುಂಬ ಆರೋಗ್ಯಕರವಾಗಿಟ್ಟು ನಮ್ಮ ಕೂದಲನ್ನು ಸಿಲ್ಕ್ ಮತ್ತು ಶೈನಿಯಾಗಿ ಕನ್ವರ್ಟ್ ಮಾಡುತ್ತೆ. ಮತ್ತು ಇದನ್ನು ಬಳಸಿದ ಮೇಲೆ ನಾವು ಯಾವುದೇ ಹೇರ್ ಕಂಡೀಷನರ್ ಕೂಡ ಬಳಸೋ ಹಾಗೆ ಇಲ್ಲ. ಹೌದು, ಇದು ನಮಗೆ ಹೇರ್ ಕಂಡೀಷನರ್ ರೀತಿಯಾಗೂ ವರ್ಕ್ ಮಾಡುತ್ತೆ. ಯಾವುದೇ ಮನೆಮದ್ದು ಆಗಲಿ ಒಂದಿನ ಎರಡು ದಿನ ಟ್ರೈ ಮಾಡಿ ಬಿಟ್ಬಿಡಬಾರ್ದು. ಅದನ್ನು ನಾವು ಕಂಟಿನ್ಯೂಸ್ ಆಗಿ ಯಾವಾಗ ನಾವು ಬಳಸ್ತಾ ಬರ್ತೀವೋ ಆಗ ನಮಗೆ ಅದ್ರದ್ದು ಫುಲ್ ರಿಸಲ್ಟ್ ಸಿಕ್ಕೇ ಸಿಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ. ನಾವು ಒಂದಿನ ಹಚ್ಬಿಟ್ಟು ಏನೂ ಆಗಲಿಲ್ಲ ಅಂತ ಅಂದ್ಕೊಳ್ಳೋದು ತುಂಬ ತಪ್ಪು. ಈ ಮನೆ ಮದ್ದನ್ನು ನೀವು ವೀಕ್ಲಿ ಒನ್ಸ್ ಮಾಡ್ತಾ ಬಂದರೆ ನಿಮ್ಮ ಕೂದಲು ತುಂಬ ಚೆನ್ನಾಗಿ ಹೇರಳವಾಗಿ ಬೆಳೆಯುತ್ತೆ ಮತ್ತು ನಿಮಗೆ ಯಾವುದೇ ಕೂದಲಿನ ಸಮಸ್ಯೆ ಇದ್ದರೂ ಅದು ಪರಿಹಾರ ಆಗುತ್ತೆ. ಹೌದು, ಇಲ್ಲಿ ಬೆಂದ ಮೇಲೆ ಈ ಅಗಸೆ ಬೀಜ ಎಲ್ಲ ಬೆಂದ ಮೇಲೆ ಚೆನ್ನಾಗಿ ಒಂದು ಆರು ಏಳು ನಿಮಿಷದಷ್ಟು ಬೇಯಿಸಿದ ಮೇಲೆ ಸಣ್ಣ ಉರಿಲಿ ಇದನ್ನು ಒಂದು ಜಡಿಗೆ ಹಾಕ್ಕೊಂಡು ಸೋಸ್ಕೋಬೇಕು.
ಸೋಸಿದ ಮೇಲೆ ಆ ಜೆಲ್ನ ತಣ್ಣಗಾಗೋದಕ್ಕೆ ಬಿಡಬೇಕು. ಇದು ತಣ್ಣಗಾದ ಮೇಲೆ ಫುಲ್ ಜೆಲ್ ರೀತಿ ಫಾರ್ಮೇಟ್ ಆಗುತ್ತೆ. ಅದನ್ನು ನಾವು ನಮ್ಮ ಕೂದಲಿನ ಬುಡಕ್ಕೆ ಹಚ್ಕೊಳ್ತಾ ಬರಬೇಕು. ಇದು ನಮ್ಮ ನೆತ್ತಿಯನ್ನು ತಂಪು ಮಾಡಿ ಜೊತೆಗೆ ನಮ್ಮ ದೇಹದ ಉಷ್ಣತೆಯನ್ನು ಕಂಟ್ರೋಲಲ್ಲಿಡುತ್ತೆ. ಹಾಗಾಗಿ ಇದನ್ನು ಬಳಸೋದ್ರಿಂದ ನಮಗೆ ಯಾವುದೇ ಸೈಡ್ ಎಫೆಕ್ಟ್ ಸಹ ಆಗಲ್ಲ. ಅತೀ ಶೀತದ ದೇಹದ ವಾತಾವರಣ ಉಳ್ಳವರು ಮಾತ್ರ ಇದನ್ನು ಆಗೊಮ್ಮೆ ಈಗೊಮ್ಮೆ ಬಳಸೋದ್ರಿಂದ ಏನೂ ಪ್ರಾಬ್ಲಮ್ ಇಲ್ಲ. ಅತಿ ಹೆಚ್ಚಾಗಿ ಬಳಸಬಾರ್ದು ಅಷ್ಟೆ. ನೋಡಿ, ಇಲ್ಲಿ ನಾನು ಲೈವ್ ಆಗಿ ತೋರಿಸ್ತಾ ಇದ್ದೀನಿ ನಿಮಗೆ. ಇದು ತಣ್ಣಗಾದ ಮೇಲೆ ಅದು ಜೆಲ್ ರೀತಿ ಫಾರ್ಮೇಟ್ ಆಗಿದೆ, ನೀವು ನೋಡ್ಬೋದು. ಅದನ್ನು ನಾನು ನನ್ನ ತಲೆ ಕೂದಲಿನ ಬುಡಕ್ಕೆ ಹಚ್ತಾ ಇದ್ದೀನಿ. ನಮ್ಮ ಸ್ಕ್ಯಾಲ್ಪ್ಗೆಲ್ಲ ತುಂಬ ನೀಟಾಗಿ ಅಪ್ಲೈ ಮಾಡ್ಕೋಬೇಕು. ಕೂದಲನ್ನು ನೀಟಾಗಿ ಬಗ್ದು ಅದಕ್ಕೆ ಕೂದಲಿನ ಬುಡಕ್ಕೆ ಚೆನ್ನಾಗಿ ಹಚ್ಚಬೇಕು. ಮತ್ತು ಸ್ವಲ್ಪ ಕೂದಲಿಗೂ ಹಚ್ಚೋದ್ರಿಂದ ಏನೂ ತೊಂದರೆ ಇಲ್ಲ. ಪೂರ್ತಿ ತಲೆಗೆ ಹಚ್ಚಿ ಒಂದು ಅರ್ಧ ಗಂಟೆ ಕಾಲ ಬಿಟ್ಟು, ನಿಮಗೆ ಟೈಮ್ ಇದ್ದರೆ ಒನ್ ಅವರೇ ಬಿಡಿ, ಬಿಟ್ಟು ನಂತರ ಸ್ನಾನ ಮಾಡಿ. ಅತಿ ಬಿಸಿ ನೀರು ಹಾಕಬೇಡಿ ಕೂದಲಿಗೆ. ಉಗುರು ಬಿಸಿ ನೀರನ್ನ ಹಾಕಿ ಸ್ನಾನ ಮಾಡೋದ್ರಿಂದ ನಿಮ್ಮ ಕೂದಲು ತುಂಬ ಹೆಲ್ದಿ ಮತ್ತು ಶೈನಿಂಗ್ ಮತ್ತು ಸಿಲ್ಕಿಯಾಗಿ ಸಹ ಇರುತ್ತೆ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಮತ್ತು ವಿಡಿಯೋಗೆ ಒಂದು ಲೈಕ್ ಕೊಡಿ. ಯಾರೆಲ್ಲ ಇನ್ನೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ಧನ್ಯವಾದಗಳು.